ಸರ್ ಬಾಬು ಅಂತ ಒಂದು ದಲಿತ ಸಮುದಾಯದ ಹುಡುಗ ಹನ್ನೆರಡನೇ ವಾರಂಟು ಇಪ್ಪತ್ತೊಂದರಲ್ಲಿ ಅದನ್ನು ಡ್ರೈವಿಂಗ್ ಅಲ್ಲಿ ಟೆಂಪರರಿ ಕೆಲಸದಲ್ಲಿ ಇರ್ತಾನೆ ನಾಗೇಶ್ ಅನ್ನೋರ್ ಮುಖಾಂತರ ನಲವತ್ತು ಲಕ್ಷ ರೂಪಾಯಿ ಅವನು ಬರೆದಿರೋದು ಸಂಸದರಿಗೆ ಫಸ್ಟ್ ಇಪ್ಪತ್ತೈದು ಲಕ್ಷ ನಂತರ ಹದಿನೈದು ಲಕ್ಷ ನಾಗೇಶ್ ಅನ್ನೋರ್ ಮುಖಾಂತರ ಕೊಟ್ಟು ಆದರೆ ಕಾಲ ನಂತರದಲ್ಲಿ ಅದು ಪರ್ಮನೆಂಟ್ ಜಾಬ್ ಆಗಲಿಲ್ಲ ಕಳೆದ ಮೂರ್ನಾಲ್ಕು ವರ್ಷದಿಂದ ಅದಕ್ಕೆ ದುಡ್ಡು ವಾಪಸ್ ಕೊಡಿ ಅಂತ ಕೇಳಿದ್ರು ಅರಾಸ್ ಮಾಡಿದ್ರು ಅಂತೇಳಿ ಆ ಹುಡುಗ ಫೈನಲಿ ಫ್ರಸ್ಟ್ರೇಟ್ ಆಗಿ ಮಾಡಿರೋ ಸಾಲ ತೀರ್ಸಕ್ಕಾಗದೆ ನಿನ್ನೆ ಸೆಟ್ಪಿ ಡಿ ಸಿ ಆಫೀಸ್ ಆಚೆ ಓಪನ್ ಫೀಲ್ಡಲ್ಲಿ ಬೆಳಗ್ಗೆ ಐದರಿಂದ ಆರು ಗಂಟೆ ಮಧ್ಯೆ ಸೂಸೈಡ್ ಮಾಡ್ಕೊಂಡ ಸರ್ ಸೂಸೈಡ್ ಮಾಡಿಕೊಂಡ ಈಗ ನನ್ನ ಕ್ವಶನ್ ಇಷ್ಟೆ ಆ ಹುಡುಗ ದಲಿತ ಸಮುದಾಯದ ಹುಡುಗ ಓಪನ್ ಆಗಿ ನಲ್ವತ್ತು ಲಕ್ಷ ಕೇಳಿದ್ರು ನಲ್ವತ್ತು ಲಕ್ಷ ಕೊಟ್ಟಿದ್ದೀನಿ ಯಾರ ಹತ್ರ ತಗೊಂಡು ಹೆಂಗ್ ಕೊಟ್ಟೆ ಎಲ್ಲಿ ಕೊಟ್ಟೆ ಯಾವತ್ತು ಕೊಟ್ಟೆ ಅಂತ ಪ್ರೂಫ್ ಹೇಳಿದ್ದಾರೆ ಸಂಸದರು ನಿಜವಾಗ್ಲೂ ಅವ್ರ ಪ್ರಾಮಾಣಿಕತೆ ಇದ್ರೆ ಅವರೇ ಸಿಐ ರಿಕ್ವೆಸ್ಟ್ ಮಾಡಬೇಕು ಈಗ ಆರೋಪ ಮಾಡ್ತಿರೋದು ನಾವಲ್ಲ ಡೆತ್ ನೋಟ್ ಅಲ್ಲಿ ಏನಿದೆಯೋ ನೋಡಿ ಸರ್ ಆ ಹುಡುಗ ತೀರ್ಕೊಂಡಿರೋ ಹುಡುಗ ಎಸ್ ಟಿ ಅವ್ರ ಶ್ರೀಮತಿ ಎಸ್ ಟಿ ಅವ್ರಿಬ್ರದ್ದು ಲವ್ ಮ್ಯಾರೇಜ್ ಪಾಪ ನಾಲ್ಕೈದು ವರ್ಷದಿಂದ ನಲವತ್ತು ಲಕ್ಷ ಸಾಲ ತೀರ್ಸಕ್ ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ ನಿನ್ನೆ ಇನ್ನು ಹೆಲ್ಪ್ಲೆಸ್ ಆಗಿ ತೀರೋಗಿದ್ದಾರೆ ಅವ್ರ ಕುಟುಂಬದವ್ರು ಹೇಗೆ ಕಂಪ್ಲೇಂಟ್ ಕೊಡ್ತಿದಾರೋ ಅದ್ರ ಪ್ರಕಾರ ಅಟ್ರಾಸಿಟಿ ಕೇಸು ಆಗಿದೆ ನಂತರ ಕಾನೂನು ತನ್ನ ಕ್ರಮ ತಗೊಳ್ಳುತ್ತೆ ನಾವು ದಲಿತ ಸಮುದಾಯದ ಹುಡುಗನ ಪರ ನಾವು ನಿಲ್ತೀವಿ ಆದ್ರೆ ಈ ಕೇಸಲ್ಲಿ ನಾವು ಯಾರು ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ ನಾವ್ಯಾರು ಹಸ್ತಕ್ಷೇಪ ಮಾಡಲ್ಲ ನೋಟ್ ನೋಟಲ್ಲಿ ಬರೆದಿದ್ದಲ್ಲ ಸರ್ ಒಂದು ಡ್ರೈವರ್ ಜಾಬ್ಗೆ ನಲ್ವತ್ತು ಲಕ್ಷ ನಡೀತಿದೆ ಅಂದ್ರೆ ದಯವಿಟ್ಟು ಚಲವಾದಿ ನಾರಾಯಣ ಸ್ವಾಮಿ ಅನ್ನೋರೆ ಎಲ್ಲಿ ದಲಿತ ಸಮುದಾಯದ ಪ್ರೀತಿ ನಿಮಗಿತ್ತು ಬನ್ನಿ ಆ ಹುಡುಗನ ಪರವಾಗಿ ನಿಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ ರಿಕ್ವೆಸ್ಟ್ ಮಾಡಿ ಸರ್ ಅವ್ರಿಗೆ ನೈತಿಕತೆ ಇದ್ರೆ ರಾಜೀನಾಮೆ ಕೊಡ್ಲಿಕ್ಕೆ ಇಲ್ಲ ಅವರಲ್ಲಿ ಪ್ರಾಮಾಣಿಕತೆ ಇದ್ರೆ ಅವ್ರದೇ ಕೇಂದ್ರ ಸರ್ಕಾರ ಅಲ್ಲ ಸಿ ಐ ಡಿಗೋ ಸಿ ಬಿ ಐಗೋ ಕೊಡಕ್ಕೇಳಿ ಸರ್ ಈಗ ಒಬ್ಬರತ್ರ ಇಬ್ಬರ ಡೀಲ್ ಮಾಡಿದ್ರೆ ಮುಖ ಎಲ್ಲ ಪರಿಚಯ ಇರುತ್ತೆ ದಿನಕ್ಕೆ ನೂರ್ ನೂರು ಜನರ ಹತ್ರ ಡೀಲ್ ಮಾಡಿದ್ರೆ ಎಲ್ ಫೇಸ್ ಆಗಿದೆ ಅಲ್ಲ ಹಂಗಲ್ಲ ಸರ್ ನಾನು ಅನ್ಯತಾ ಭಾವಿಸ್ಬೇಡಿ ಈಗ ಇಬ್ಬರ ಹತ್ರ ವ್ಯವಹಾರ ಮಾಡಿದ್ರೆ ಅವ್ರನ್ನ ಒನ್ ಟು ಒನ್ ಇದು ಮಾಡ್ತೀರಾ ಸಾವಿರಾರು ಜನರ ಹತ್ರ ಮಾಡಿದ್ರೆ ಎಲ್ಲಿ ಸಿಗುತ್ತೆ ಸರ್ ಇಲ್ಲಿ ಡೆತ್ ಆ ಹುಡ್ಗ ಬರ್ತಿರೋದ್ರ ಮೇಲೆ ಕೇಸ್ ಹಾಕಿರೋದು ನಮ್ದು ಹಸ್ತಕ್ಷೇಪ ಎಲ್ಲಿದೆ ಮಿನಿಸ್ಟರ್ ಮಾಡ್ ಬಟ್ ನಾವು ದಲಿತ ಸಮುದಾಯದ ಪರ ನಿಲ್ಬೇಕಲ್ಲ ಈಗ ಚಲವಾದಿ ನಾರಾಯಣ ಸ್ವಾಮಿ ಅವರು ನಮ್ಮ ರವಿಕುಮಾರ್ ಅವರು ಚಿಕ್ಕ ವಿಚಾರಕ್ಕೆಲ್ಲ ಸಿಕ್ಕಾಪಟ್ಟೆ ಪ್ರಪಂಚ ಎಲ್ಲ ಕೇಳಿಸ್ ಭಾಯ್ ಪಡ್ಕೊತ ಇರ್ತಾರಲ್ಲ ಬನ್ನಿ ಚಿಕ್ಕಬಳ್ಳಾಪುರ ಬಂದ್ ಕುಟುಂಬದ ಪರ ನಿಂತ್ಕೊಂಡಿ ಸರ್ ಐ ಡಿ ಕೊಡಕ್ಕೆ ಕೇಳಿ ಇಲ್ಲ ಅವ್ರದೇ ಸಿ ಬಿ ಬಿ ಐಗೆ ಕೊಡಕ್ಕೆ ಸತ್ಯ ಆಚೆ ಬಗ್ತು ತಪ್ಪಿದ್ರೆ ತಪ್ಪು ಸರಿ ಇದ್ರೆ ಸರ್ ನಮ್ದೇನಿದೆ ಸರ್ ಈಗ ನಮ್ಮೇಲೆ ನಂಬಿಕೆ ಅಲ್ಲಂದ್ರೆ ಸಿ ಬಿ ಐ ಕೊಡ್ಸ ಕೇಳಿ ಅವ್ರದೇ ಅಲ್ವಾ ಸಿಬಿಐ ಸಿಬಿಐ ಕೊಟ್ರೆ ಒಂದು ಕಂಡೀಷನ್ ಅವ್ರು ರಾಜೀನಾಮೆ ಕೊಟ್ಟು ಬಿ ಐ ಕೊಡ್ಲಿ ನಾನು ವೆಲ್ಕಮ್ ಮಾಡ್ತೀನಿ ಬಟ್ ರಾಜೀನಾಮೆ ಕೊಟ್ಟು ತನಿಖೆಗೆ ಹೋಗ್ಲಿ ಕ್ಲೀನ್ ಚಿಕ್ ಸಿಕ್ಕಿದ ಮೇಲೆ ಮತ್ತೆ ಎಲೆಕ್ಷನ್ ನಿಂತ್ಕೊಂಡಿ ಅಲ್ವಾ ಮತ್ತೆ ಇನ್ನೊಂದು ಪ್ರಮುಖ ವಿಚಾರ ನಾನು ಛಲವಾದಿಯವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ ಬನ್ನಿ ಚಿಕ್ಕಬಳ್ಳಾಪುರ ಆ ಕುಟುಂಬದ ಜೊತೆ ಕುತ್ಕೊಂಡು ನಿಮ್ಮ ಸಂಸದ ತಪ್ಪಿದ್ರೆ ತಪ್ಪು ಇಲ್ಲ ಅಂದ್ರೆ ಆ ಕುಟುಂಬಕ್ಕೆ ಏನ್ ನ್ಯಾಯ ಕೊಡಿಸ್ತೀರೋ ಕೊಡಿಸಿ ಎಲ್ಲೆಲ್ಲೋ ಹೋಗ್ತಾರಲ್ಲ ಆ ಚಲೋ ಈ ಚಲೋ ಅಂತ ಮಾಡ್ತಾರಲ್ಲಪ್ಪ ಚಲೋ ದಿನ ಅನ್ಸೋ ನಾನೇ ಕಾರ್ ತಗೊಂಡು ನಿಮ್ಮ ಹತ್ರ ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಆ ಕುಟುಂಬದ ಜೊತೆ ಕುತ್ಕೊಂಡು ನ್ಯಾಯ ಕೊಡ್ಬೇಕು ನಿಮಗೆ ದಲಿತರ ಮೇಲೆ ಪ್ರೀತಿ ಇದ್ರೆ ಛಲೋ ದಿನ ಅನ್ಸೋ ನೀವು ಇದ್ರ ಬಗ್ಗೆ ರಿಯಾಕ್ಟ್ ಆಗ್ಬೇಕಷ್ಟೇ ನನ್ನ ಕ್ಷೇತ್ರದ ದಲಿತ ಸಮುದಾಯದ ಹುಡುಗನಿಗೆ ಅನ್ಯಾಯ ಆಗಿದೆ ನೀವು ಬಾಯಿ ಬಿಚ್ಚಬೇಕು ಅಷ್ಟೇ ಇಲ್ಲ ನಾನು ಚಲುವ ದಿನಾಡ್ಸ ಮಾಡೋಣ ಪ್ರಶ್ನೆ ಮಾಡ್ತೀನಿ ನಾನು ಅವ್ರ ಅಪಾಯಿಂಟ್ಮೆಂಟ್ ಕೊಟ್ಟರೆ ಕೇಳಿ ನೋಡಿ ಮನೆ ಹತ್ರ ಹೋಗಿ ಕರ್ಕೊಂಡು ಕರ್ಕೊಂಡೋಗಿ ತಿಂಡಿ ಮಾಡಿಸ್ತೀನಿ ಅಷ್ಟೇ ಶುಗರ್ ಇದೆ ಅನ್ಸುತ್ತೆ ಸರ್ಗೆ ಶುಗರ್ಲೆಸ್ ಕಾಫಿ ಕೊಡಿಸ್ತೀನಿ ಕರ್ಕೊಂಡು ಹೋಗ್ತೀನಿ ಅಲ್ವಾ ಮತ್ತೆ ಇವತ್ತಿನ ಚುನಾವಣಾ ಪ್ರತಿಭಟನೆ ಬಗ್ಗೆ ಇದು ಬಿ ಜೆ ಪಿ ಅವರು ಪ್ರಜಾಪ್ರಭುತ್ವವನ್ನು ಕೊಲ್ತಾ ಇದ್ದಾರೆ ಸರ್ ನನಗೆ ಕೆಲವರು ಕೆಲವ್ರು ಬಿಜೆಪಿಯವ್ರ ಬೈಟ್ ನೋಡಿದೆ ಬಿ ಜೆ ಪಿ ಅವ್ರು ಹೇಳ್ತಾರೆ ಇವ್ರು ಧರಣಿ ಮಾಡೋ ಬಂತು ಕೋರ್ಟ್ಗೆ ಹೋಗ್ಬೋದಲ್ವಾ ಅಂತ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ಬಿ ಜೆ ಪಿ ಅವರು ಸಂವಿಧಾನವನ್ನ ಸರಿಯಾಗಿ ಓದ್ಕೊಂಡಿಲ್ಲ ಅನ್ಸುತ್ತೆ ಸರ್ ಆರ್ಟಿಕಲ್ ತ್ರೀ ಟ್ವೆಂಟಿ ಫೋರ್ ಇಂದ ಆರ್ಟಿಕಲ್ ತ್ರೀ ಟ್ವೆಂಟಿ ನೈನು ಎಲೆಕ್ಷನ್ ಸಿಸ್ಟಮ್ ಬಗ್ಗೆ ನಮ್ಮ ಸಂವಿಧಾನದಲ್ಲಿ ಇದೆ ಅದರಲ್ಲಿ ಆರ್ಟಿಕಲ್ ತ್ರೀ ಟ್ವೆಂಟಿ ಫೋರ್ ಏನು ಹೇಳುತ್ತೆ ಗೊತ್ತಾ ಸರ್ ಎಲೆಕ್ಷನ್ ಕಮಿಷನ್ ಇಂಡಿಪೆಂಡೆಂಟ್ ಬಾಡಿ ಆರ್ಟಿಕಲ್ ತ್ರೀ ಟ್ವೆಂಟಿ ಫೈವ್ ಏನು ಹೇಳುತ್ತೆ ಗೊತ್ತಾ ಸರ್ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ನೀವೆಲ್ಲರಿಗೂ ವೋಟರ್ ಕಾರ್ಡ್ ಕೊಡಬೇಕು ಆರ್ಟಿಕಲ್ ತ್ರೀ ಟ್ವೆಂಟಿ ಸಿಕ್ಸ್ ಏನು ಹೇಳುತ್ತೆ ಗೊತ್ತಾ ಸರ್ ಹದಿನೆಂಟು ವರ್ಷ ತುಂಬಿದವ್ರಿಗೆ ನೀವು ಓಟ್ ಹಾಕುವ ಅವಕಾಶ ಕೊಡಬೇಕು ಆರ್ಟಿಕಲ್ ತ್ರೀ ಟ್ವೆಂಟಿ ಸೆವೆನ್ ಏನು ಹೇಳುತ್ತೆ ಗೊತ್ತಾ ಸರ್ ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ಪಾರ್ಲಿಮೆಂಟು ಕಾನೂನನ್ನು ರೂಪಿಸ್ಬೋದು ಆರ್ಟಿಕಲ್ ತ್ರೀ ಟ್ವೆಂಟಿ ಏನು ಹೇಳುತ್ತೆ ಗೊತ್ತಾ ಸರ್ ಸ್ಟೇಟ್ ಅಸೆಂಬ್ಲಿ ಪಕ್ಷ ಸಂಬಂಧಪಟ್ಟಂತೆ ಸ್ಟೇಟ್ ಪಾರ್ಲಿಮೆಂಟ್ ಅಂದ್ರೆ ಸ್ಟೇಟ್ ಸೆಷನ್ ಅಸೆಂಬ್ಲಿ ರೂಲ್ ಮಾಡಬಹುದು ಆರ್ಟಿಕಲ್ ತ್ರೀ ಟ್ವೆಂಟಿ ನೈನ್ ಎಲ್ಲ ಬಿಜೆಪಿ ಮುಖಂಡರು ಗೂಗಲ್ ಸರ್ಚ್ ಮಾಡಿ ಸರ್ ಆರ್ಟಿಕಲ್ ತ್ರೀ ಟ್ವೆಂಟಿ ನೈನ್ ಸಂವಿಧಾನ ಏನ್ ಹೇಳುತ್ತೆ ಅಂದ್ರೆ ಎಲೆಕ್ಷನ್ ಕಮಿಷನ್ ವಿಚಾರಕ್ಕೆ ಕೋರ್ಟ್ ಹಸ್ತಕ್ಷೇಪ ಮಾಡಬಾರದು ಅಂತ ಸಂವಿಧಾನದಲ್ಲಿದೆ ಜ್ಯುಡಿಶಿಯರಿ ಯಾವುದೇ ಕಾರಣಕ್ಕೆ ಎಲೆಕ್ಷನ್ ಕಮಿಷನ್ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಬಾರ್ದು ಈಗ ನಾವು ಕಾನೂನು ಹೋರಾಟ ಮಾಡೋದಕ್ಕಿಂತ ಎಲೆಕ್ಷನ್ ಕಮಿಷನ್ಗೆ ಹೋಗಿ ಕೇಳೋದೆ ಸರಿ ನಾವು ಆರ್ಟಿಕಲ್ ತ್ರೀ ಟ್ವೆಂಟಿ ನೈನ್ ಪ್ರಕಾರ ಎಲೆಕ್ಷನ್ ಕಮಿಷನ್ಗೆ ಹೋಗ್ತಿರೋದು ಇಲ್ಲ ನಮಗೆ ಗೊತ್ತಿಲ್ವಾ ಸರ್ ನಮ್ಮ ಲೀಗಲ್ ಟೀಮ್ ಗೊತ್ತಿಲ್ವಾ ಇವತ್ತು ಅವರು ಪ್ರಜಾಪ್ರಭುತ್ವವನ್ನ ಬಿಜೆಪಿಯವ್ರ ಪ್ರಕಾರ ಡೆಮೋಕ್ರಸಿ ಅಂದ್ರೆ ಏನು ಗೊತ್ತಾ ಸರ್ ವೈ ದ ಪೀಪಲ್ ಅಲ್ಲ ವೈ ದ ಪೀಪಲ್ ಬಿಜೆಪಿಯವ್ರ ಪ್ರಕಾರ ಆಫ್ ದ ಪೀಪಲ್ ಅಲ್ಲ ಆಫ್ ದ ಪೀಪಲ್ ಅವ್ರ ಪ್ರಕಾರ ಫಾರ್ ದ ಪೀಪಲ್ ಅಲ್ಲ ಫಾರ್ ದ ಪೀಪಲ್ ದೂರ ಹೊರ್ಟ್ ಹೋಗೋದು ಅದು ಡೆಮಾಕ್ರೆಸಿ ಡೆಫಿನೇಷನ್ ಅವ್ರ ಪ್ರಕಾರ ನಾನು ಬಿಜೆಪಿಯವ್ರು ಕೇಳಕ್ ಇಷ್ಟಪಡ್ತೀನಿ ಇವತ್ತು ನಾವು ಆಗ್ತಿರೋ ಓಟ್ಗೆ ನೂರಾರು ವರ್ಷದ ಫೈಟ್ ಇದೆ ಸ್ವಾತಂತ್ರ್ಯ ಹೋರಾಟಗಾರರು ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ ನೈನ್ಟೀನ್ ನೈನ್ಟಿನಲ್ಲಿ ಅದರ ಬಾಂಟೆಗೋ ಫೋರ್ಡ್ ರಿಫಾರ್ಮ್ ಅಂತ ತರ್ತಾರೆ ಕೆಲವರೇ ಕೆಲವರು ಮೇಲೆ ಅದರಲ್ಲಿ ಓಟ್ ಹಾಕ್ತಾರೆ ನಾ ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ ನೈನ್ಟೀನ್ ತರ್ಟಿ ಫೈ ಅಲ್ಲಿ ಇನ್ನು ಸ್ವಲ್ಪ ಜನಕ್ಕೆ ಅವಕಾಶ ಸಿಗುತ್ತೆ ನೈನ್ಟೀನ್ ಫಾರ್ಟಿ ನೈನ್ ನವೆಂಬರ್ ಇಪ್ಪತ್ತಾರನೇ ತಾರೀಕು ಯೂನಿವರ್ಸಲ್ ಅಟಲ್ಟ್ ಫ್ರಾಂಚೈಸ್ ಮುಖಾಂತರ ತುಂಬಾ ಜನಕ್ಕೆ ಓಟ್ ಹಾಕೋ ರೈಟ್ ಸಿಗುತ್ತೆ ಕಡೆಗೂ ಫಿಫ್ಟಿ ಒನ್ ಫಿಫ್ಟಿ ಟು ಜನರಲ್ ಅಸೆಂಬ್ಲಿಯಲ್ಲಿ ಸುಕುಮಾರ್ ಸೇನ್ ಅಂತ ಫಸ್ಟ್ ಜನರಲ್ ಎಲೆಕ್ಷನ್ ಕಮಿಷನ್ ಹೇಳಿರೋ ಹೊರಟಿದೆ ಹದಿನೇಳು ಕೋಟಿ ಮೂವತ್ ಅಂದ್ರೆ ಹದಿನೇಳು ಕೋಟಿ ಮೂವತ್ತು ಲಕ್ಷ ಜನ ಅಂದ್ರೆ ಒನ್ ಸೆವೆಂಟಿ ತ್ರೀ ಮಿಲಿಯನ್ ಜನ ವೋಟ್ ಹಾಕ್ತಾರೆ ಇದು ನಮ್ಮ ಪ್ರಜಾಪ್ರಭುತ್ವ ತಾಕತ್ತು ಇಂತ ಪ್ರಜಾಪ್ರಭುತ್ವನ ಬಿಜೆಪಿ ಅವ್ರು ಕೊಲ್ತಿದ್ದಾರೆ ಅಶೋಕ್